ಬಸರಿಹಾಳ ಗೌರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಸಂಚಾರ, ಅಧಿಕಾರಿಗಳು ಗ್ರಾಮಸ್ಥರ ಸಮ್ಮುಖದಲ್ಲಿ ನಡೆದ ಜನಸಂಪರ್ಕ ಸಭೆ. ಸಮಸ್ಯೆ ಪಟ್ಟಿ ಮಾಡಿದ ಗ್ರಾಮಸ್ಥರು ಬೇಡಿಕೆಗಳಿಗೆ ಸ್ಪಂದಿಸುವೆ ಎಂದು ಅಭಯ ಹಸ್ತ ನೀಡಿದ ಸಚಿವರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ ತಂಗಡಗಿ ಅವರು ಡಿಸೆಂಬರ್ ಇಪ್ಪತ್ತರಂದು ಕನಕಗಿರಿ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡು ಮಹತ್ವದ ಜನಸಂಪರ್ಕ ಕಾರ್ಯಕ್ರಮದ ಅಡಿ ಬಸರಿಹಾಳ ಹಾಗೂ ಗೌರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸರಿಹಾಳ, ಬೈಲಕುಂಪುರ, ಚಿಕ್ಕವಡ್ರಕಲ್, ಗೌರಿಪುರ, ದೇವಲಾಪುರ, ಚಿಕ್ಕತಾಂಡ, ಹುಲಸನಹಟ್ಟಿ, ಅಡ್ವಿಬಾವಿ, ಸೋಮಸಾಗರ ಗ್ರಾಮಗಳಲ್ಲಿ ಬಿರುಸಿನ ಸಂಚಾರ ನಡೆಸಿದರು. ಜಿಲ್ಲಾ ಪಂಚಾಯತ್ ಕೊಪ್ಪಳ, ತಾಲೂಕಾ ಪಂಚಾಯತ್ ಕೊಪ್ಪಳ ಹಾಗೂ ಬಸರಿಹಾಳ ಹಾಗೂ ಗೌರಿಪುರ ಗ್ರಾಮ ಪಂಚಾಯತ್ ಆಶ್ರಯದಲ್ಲಿ ನಡೆದ ಕಾರ್ಯಕ್ರಮದ ಅಡಿ ಸಚಿವರು ಆಯಾ ಕಡೆಗೆ ಭೇಟಿ ನೀಡಿದ ಕಡೆಗೆ ಗ್ರಾಮಸ್ಥರು ತಮ್ಮೂರಿನ ಸಮಸ್ಯೆಗಳ ಬಗ್ಗೆ ಪಟ್ಟಿ ಮಾಡಿ ಸಚಿವರಿಗೆ ಸಲ್ಲಿಸಿದರು. ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಬೇರೆ ಬೇರೆ ಗ್ರಾಮಗಳಿಗೆ ಭೇಟಿ ನೀಡಿದ ವೇಳೆಯಲ್ಲಿ ಆಯಾ ಗ್ರಾಮಸ್ಥರ ಬೇಡಿಕೆಗಳನ್ನು ಸಮಾಧಾನವಾಗಿ ಆಲಿಸಿದ ಸಚಿವರು ಶಾಲಾ ಕಟ್ಟಡ ದುರಸ್ತಿ ನಿರ್ಮಾಣ, ರಸ್ತೆ ಸುಧಾರಣೆ, ಸೇತುವೆ ನಿರ್ಮಾಣ, ಕೆರೆ ತುಂಬಿಸುವುದು ಸೇರಿದಂತೆ ನಾನಾ ಬೇಡಿಕೆಗಳು ಸಾಕಾರವಾಗಲು ಸ್ಪಂದಿಸುವೆ ಎಂದು ಆಯಾ ಗ್ರಾಮಸ್ಥರಿಗೆ ಅಭಯ ಹಸ್ತ ನೀಡಿದರು. ಕೆಲವು ಗ್ರಾಮಸ್ಥರು ಡೊಳ್ಳು, ಹಲಿಗೆ ಬಾರಿಸುವ ಮೂಲಕ ಸಚಿವರಿಗೆ ಗೌರವ ಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಂಡರು. ಗ್ರಾಮಸ್ಥರು ಒಗ್ಗೂಡಿ ಹೂಮಾಲೆ ಹಾಕಿ ಸಚಿವರಿಗೆ ಗೌರವಿಸಿದರು. ಆಯಾ ಗ್ರಾಮಗಳಲ್ಲಿ ಗ್ರಾಮಸ್ಥರನ್ನ ಉದ್ದೇಶಿಸಿ ಮಾತನಾಡುವ ವೇಳೆ ಸಚಿವರು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಅಭಿಪ್ರಾಯ ಆಲಿಸಿದರು. ಶಕ್ತಿ ಯೋಜನೆಯ ಬಸ್ಗಳಲ್ಲಿ ಸಂಚಾರ ಹಾಗೂ ಗೃಹ ಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಪಡೆದುಕೊಂಡ ಬಗ್ಗೆ ಕೇಳಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಸಚಿವರು ಖಾತ್ರಿಪಡಿಸಿಕೊಂಡರು. ಆಂಜನೇಯನ ಗುಡಿ ನಿರ್ಮಾಣ ಮತ್ತು ಅಗಸಿ ದ್ವಾರ ನಿರ್ಮಾಣಕ್ಕೆ ಪ್ರಸ್ತಾವನೆ ಸಿದ್ಧಪಡಿಸಿ ಅನುದಾನ ನೀಡಿ ನಿರ್ಮಿಸಿಕೊಡುವುದಾಗಿ ಸಚಿವರು ತಿಳಿಸಿದರು. ಗ್ರಾಮದ ಶಾಲಾ ಕೊಠಡಿಗಳನ್ನು ಕೂಡಲೇ ದುರಸ್ತಿ ಮಾಡಲು ಎರಡು ಹೆಚ್ಚುವರಿ ತರಗತಿ ಕೋಣೆ ನಿರ್ಮಾಣಕ್ಕೆ ಪ್ರಸ್ತಾವನೆ ಸಿದ್ಧಪಡಿಸಿ ಬಿಇಒ ಅವರಿಗೆ ಸಚಿವರು ಸೂಚಿಸಿದರು. ಅವರೊಂದಿಗೆ ತಹಸೀಲ್ದಾರರಾದ ವಿಶ್ವನಾಥ್ ಮುರಡಿ, ತಾಲೂಕಾ ಪಂಚಾಯಿತಿ ಇಒ ಚಂದ್ರಶೇಖರ ಕಂದಕೂರ್, ಕನಕಗಿರಿ ಬಿಇಒ ವೆಂಕಟೇಶ್, ಕನಕಗಿರಿಯ ಸಿಡಿಪಿಒ ವಿರೂಪಾಕ್ಷಿ, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು, police inspector Jagadish, A D L R Rajashekar, ವಾರ್ತಾಧಿಕಾರಿ ಗವಿಸಿದ್ದಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಎಸ್ ಎಲ್ ಸಿ ಐತಿ. ಅದ್ರ ಜೊತೆಗೆ ಪಿ ಯು ಸಿವರೆಗೆ ಇದ್ರೆ ಮಾತ್ರ ಹಾಸ್ಟೆಲ್ ನಡೀತೈತಿ, ಇಲ್ಲಾಂದ್ರೆ ನಡೆಯಂಗಿಲ್ಲ hostel, B C M hostel. ಮತ್ತು ಹೈಸ್ಕೂಲ್ ಕಟ್ಟಡ ಕಳಪೆ ಕಾಮಗಾರಿ ತ್ವರಿತವಾಗಿ ಪೂರ್ಣಗೊಳಿಸಬೇಕು ಅಂತ ಹೇಳಿದ್ದೀರಿ. ಈಗಾಗಲೇ ನನಗನ್ಸಿದ ಮಟ್ಟಿಗೆ ನಿಮ್ಮೂರಿಗೆ ಶಾಲೆಗೆ ಭಾಳ ದೊಡ್ಡ ಅಮೌಂಟನ್ನು ಹಾಕಿದ್ದೀನಿ. ಏನಂದ್ರೆ ನಿಮ್ಮ ಶಾಲೆಗೆ ಎಂಟು ಲಕ್ಷ ಹಾಕಿದ್ದೀನಿ. ಏನು ಅಂದ್ರೆ ಇದು ಎದಕ್ಕೆ ಹಾಕಿನಂದ್ರ ಬೋರ್ವೆಲ್ ಹಾಕಕ್ಕ ಮತ್ತು ಕಂಪ್ಯೂಟರ್ ಉಪಕರಣ ಕೊಡ್ಲಿಕ್ಕೆ ಏಳು ಲಕ್ಷ ಕೊಟ್ಟಿದ್ದೀನಿ ಈಗಾಗಲೇ ನಿಮ್ಮ ಶಾಲೆಗೆ. ಮತ್ತು ಅದ್ರ ಜೊತೆಗೆ ಪಿ ಆರ್ ಡಿ ಒಳಗೆ ಒಂದು ಕೋಟಿ ಐವತ್ತೇಳು ಲಕ್ಷ ಇಪ್ಪತ್ತೇಳು ಸಾವಿರದ ಆರುನೂರ ಮೂವತ್ತೈದು ನಿಮ್ಮ ಗೌರಿಪುರ ಶಾಲೆಗೇನ ದುಡ್ಡು ಹಾಕ ಅಷ್ಟಕ್ಕೊಂದು ದುಡ್ಡು ಕೊಟ್ಟಿದ್ದೀನಿ. ಅಂದರೆ ಕನಿಷ್ಠ ಹತ್ತು ಶಾಲಾ ಕೊಠಡಿಯನ್ನು ಮಂಜೂರು ಮಾಡಿದ್ದೀನಿ. ಹತ್ತು ಶಾಲಾ ಕೊಠಡಿ ಹಾಂ ಹೈಸ್ಕೂಲಿಗೆ ಜಾಗ ಡಾಕ್ಯುಮೆಂಟ್ಸ್ ಕೊಟ್ಟಿರಿ, ಈಗಾಗಲೇ ಡಾಕ್ಯುಮೆಂಟ್ಸು ಕೊಟ್ಟಿರಿ ನೀವು. ನಾವು ದುಡ್ಡನ್ನು ಒಂದು ಕೋಟಿ ಐವತ್ತೇಳು ಲಕ್ಷ ಇಪ್ಪತ್ತೇಳು ಸಾವಿರ ಆರುನೂರ ಮೂವತ್ತೈದು ರೂಪಾಯಿ ಹಾಕಿವಿ. ಸಾಕಲ್ಲ? ಖುಷಿ ಆದ್ರೆ ಇಲ್ಲಪ್ಪ. ಗೌರಿಪುರ ಲ್ಯಾಂಡ್ ಆರ್ಮರ್ ಕೊಟ್ಟಾರ ನಮ್ಮ ಅಣ್ಣಗಳು, ಮುಂದೆ ಹಿಂದಿನ ಅಣ್ಣಗಳು, ಹಿಂದಿನ ಅಣ್ಣಗಳು ಕೊಟ್ಟು ಹಿಂದಿನ ಅಣ್ಣಗಳು ಕೊಟ್ಟು ಆ ಶಾಲೆ ಅಲ್ಲದು. ಇನ್ನೂ ಒಂದು ನಿನಗೊಂದು ಮಾತು ಹೇಳ್ತೀನಿ, ಹೆಂಗ್ ಹೆಂಗ್ ಬಿಲ್ಡಿಂಗ್ ಕಟ್ಟ್ಯಾರ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಕೆಳಗಡೆ ಒಂದು ಗೇಣು ಬಿಟ್ಟು ಕಟ್ಟ್ಯಾರಿಲ್ಲ ಇಲ್ಲ, ಹಂಗ ಇವರು ಅಂತರದ ಮ್ಯಾಗ ಬಿಜೆಪಿ ಗೌರ್ಮೆಂಟ್ನ್ಯಾಗ ಒಂದು ನಾಲ್ಕು ಕಡೆ ಕಟ್ಟ್ಯಾರ ಬಿಲ್ಡಿಂಗ್. ಒಂದು ಹಾಸ್ಪಿಟ್ಲ್ ಕಟ್ಟ್ಯಾರ, ಇನ್ನ ಒಂದು ಕೃಷಿ ಇಲಾಖೆ ಯಾವ್ದಪ್ಪ ಸಿದ್ದಾಪುರದಾಗ, ಹ್ಮ್ ರೈತ ಸಂಪರ್ಕ ಕೇಂದ್ರ ನಿಮ್ಮಂಗ
ಸ್ವಲ್ಪ ಸೈಡ್ ಬಣ್ಣ
ಆ ಗುಡಿಗೆ ಕಂಪೌಂಡ್ ಕಟ್ಟಕ್ಕೆ ಕೇಳಿದ್ದೆ. ಇವೆರಡೇ ಬೇಡಿಕೆ. ಆದ್ರೆ ಈ ಸತಿ ಇಲ್ಲಿ ಬೇಡಿಕೆ ನಾಲ್ಕದವ, ನಾಲ್ಕಲ್ಲ ಐದದ. ಒಂದು ದೇವಲಾಪುರ ಮಾರ್ಗವಾಗಿ ಕೆರೆ ಕೆರೆಯವರೆಗೆ ರಸ್ತೆ ನಿರ್ಮಾಣ ಅಂತ ಹೇಳಿದ್ದೀರಿ. ಸ್ವಲ್ಪ ಸರಿ, ನೀವು ಸ್ವಲ್ಪ ಇಲ್ಲಿ ಸರಿ. ಚಿಕ್ಕ ವಡ್ರಕಲ್ ಗ್ರಾಮ ಮಾರ್ಗವಾಗಿ ದೇವಲಾಪುರ ಕೆರೆವರೆಗೆ ರಸ್ತೆ ನಿರ್ಮಾಣ ಮತ್ತು ಶಾಂತಮ್ಮನ ಮನೆಯಿಂದ ಮನೆಯವರೆಗೆ ಚರಂಡಿ ನಿರ್ಮಾಣ,
ತಡ್ ಸರ್.
ದ್ಯಾಮಣ್ಣ ಅರ್ಜನ್ ಮನೆಯಿಂದ ಸಿಸಿ ರಸ್ತೆ, ಒಂದು ಇವು ಸೋಲಾರ್ ಲೈಟ್ ಅಳವಡಿಸೋದು ಅಂತ ಹೇಳಿದಾರೆ. ಸೋಲಾರ್ ನಮಗೆ ಪ್ರಾವಿಷನ್ ಐತೆ ಅಂತ ಹೇಳಿ ಮುಂದಿನ ವರ್ಷ ಮಾಡ್ತೀನಿ, ಇದನ್ನ ಬರ್ಕೋ. ಗ್ರಾಮದೊಳಗೆ ಶುದ್ಧ ನೀರಿನ ಘಟಕ ಅಂತ ಕೇಳಿದಿರಿ. ಶುದ್ಧ ನೀರಿನ ಘಟಕಕ್ಕೆ ನನ್ನ ಹತ್ರ ಗ್ರಾಂಟ್ ಇಲ್ಲ ಈಗ.
ಐಮಸ್ ಲೈಟ್, ಐಮಸ್.
ಐಮಾಸ್ ಲೈಟ್ ಬೇಕಾ? ಇದಕ್ಕೆ ಯಾಕೆ ಬೇಕು, ಇಲ್ಲಿ ಯಾಕೆ ಬೇಕು ಐಮಾಸ್? ಹಾ,
ಸಮಸ್ಯೆ ಸೋಲಾರ್ ಅದಾವ್ರಿ.
ಹ್ಮ್
ಅದಾವ ಸರ್, ಹತ್ತುವಲ್ಲ ಅವು.
ಅವನ್ನ ರಿಪೇರಿ ಮಾಡಕ್ ಬರ್ತೈತಿ.
ಮಾಡ್ಬೇಕು ಮತ್ತೆ, ರಿಪೇರಿ ಮಾಡ್ಸ್ಬೇಕು ಮತ್ತೆ. ಹ್ಮ್.
ಹಾ, ಅವ ಹತ್ತಾಗಲ್ಲ.
ಅಷ್ಟು ಅದಾವ್ರಿ ಮನೆಗೊಂದು.
ನೋಡೋದ್ರ ಬ್ಯಾಟ್ರಿ ಚೆಕ್ ಮಾಡಿ. ಕೆಲಸ ಹೇಳಿರಿ ನೀವು, ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಸಾಧ್ಯದಷ್ಟು ಮಾಡ್ತೀವಿ. ಅದ್ರ ಜೊತೆಗೆ ಬಹಳಷ್ಟು ಮಂದಿ ನನ್ನ ತಾಯಂದ್ರ ಎದುರಿ ನಿಮಗೆ ಅವತ್ತೊಂದು ಮಾತು ಹೇಳಿದ್ವಿ ನಾವು, ಏನಂದ್ರ ನಾವು ಗೆದ್ದು ಅಂದ್ರೆ ಎಂಟು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತೀವಿ ಅಂತಂದು. ಹಾಕಿವಲ್ಲಮ್ಮ, ಬರಕತೈತೆ, ಬರ್ತಾವ. ಯಾರಿಗೆ ಬಂದಿಲ್ಲ ಅನ್ನೋದು ಐದ್ ಕೆಜಿ ಅಕ್ಕಿ ಕೊಟ್ಟಿವಿ, ಐದ್ ಕೆಜಿ ದುಡ್ಡು ಕೊಡಕತ್ತೀವಿ. ದುಡ್ಡು ಬರಕತ್ತೈತಲ್ಲ ನಿಮ್ಮ ಅಕೌಂಟಿಗೆ, ಯಾಕೆ ಬಿದ್ದಿಲ್ಲ ಅಂತ ಕೇಳು, ಎದ್ರ ಸಮಸ್ಯೆ ಅಂತ ಕೇಳು, ಹೇಳು. ಆಧಾರ್ ಆಧಾರ್ ಕಾರ್ಡ್ ನೊಳಗೆ ಹೆಸರು ತಪ್ಪೇನ್ರ ಇರ್ಬೋದು, ಅದನ್ನ ಚೆಕ್ ಮಾಡಿಸಿ. ಅದ್ರ ಜೊತೆಗೆ ಹೆಣ್ಮಕ್ಳಿಗೆ ಬಸ್ ಫ್ರೀ ಐತಿಲ್ಲಮ್ಮ, ಹೋಗಿ ಬಂದಿರಿಲ್ಲ? ಯಾರು ತವ್ರ ಮನೆಗೆ ಹೋಗಿದ್ಯಾ? ಏ ಅಣ್ಣನ ಮನೆಗೆ ಹೋಗಿದ್ಯಾ? ಆಯ್ವ ಹೋಗಿದ್ದಿಲ್ಲ? ಫ್ರೀ ಐತಿಲ್ಲ? ಹಾ ಹಾ ಏನ ಗದ್ದಲ ಐತಾ? ಏನ್ ಮಾಡ್ಲ, ಅದ್ರ ಗದ್ದಲ ಒಂದ್ ಕಮ್ಮಿ ಮಾಡಕ್ ಆಗಲ್ಲ ನಾನು. ಈಗ ನಾವು ಲೆಕ್ಕ ಹಾಕಿದ್ದು ಇಷ್ಟಕ್ಕೊಂದು ನೀವು ಅಡ್ಡಾಡ್ತೀರಿ ಅಂತ ನಮ್ಗೆ ಗೊತ್ತಿದ್ದಿಲ್ಲ. ನಮ್ದು ಕ್ಯಾಲ್ಕುಲೇಷನ್ ಕಮ್ಮಿ.